ಬಿಸ್ನೆಸ್ಸಲ್ಲಿ ಒಂದಿದೆ, ಒಂದು ಕೊಂಡ್ರೆ ಒಂದು ಉಚಿತ ಅಂತ. ನೋಡಿ, ಹಾಗೆ ನಮಗೆ ಗೊತ್ತಿಲ್ಲದ ಹಾಗೆ ಧರಣೀದೇವಿಯವರನ್ನ ಕರೆದಿದ್ದಕ್ಕೆ ಅರವಿಂದ ಮಾಲಗತ್ತಿ ಅವರು ಬಂದರು. ಯಾವ ಕಾರಣಕ್ಕೆ ನಾವು ಈ ಕಾರ್ಯಕ್ರಮವನ್ನು ಪುಸ್ತಕ ಪ್ರಾಧಿಕಾರದಿಂದ ಪ್ರಾರಂಭ ಮಾಡಿದ್ವಿ ಅನ್ನೋದು ಒಂದು, ಮತ್ತು ಈ ತಿಂಗಳಿಗೆ ಯಾವ ಕಾರಣಕ್ಕೆ ಈ ಪುಸ್ತಕವನ್ನೇ ನಾವು ಆಯ್ಕೆ ಮಾಡ್ಕೊಂಡ್ವಿ ಅನ್ನೋದು ಎರಡು ಮಾತುಗಳು. ಬಂಧುಗಳೇ, ಒಂದು ಮಾತನ್ನು ನಾವೆಲ್ಲ ಕೇಳಿರ್ತೀವಿ, ಹಸ್ತಕಕ್ಕೆ ಪುಸ್ತಕವೇ ಭೂಷಣಂ, ಹಸ್ತಕಂ ಪುಸ್ತಕಂ ಭೂಷಣಂ ಅನ್ನೋ ಒಂದು ಮಾತಿದೆ. ಅದು ಹಿಂದೆ ನಿಜವೂ ಕೂಡ ಆಗಿತ್ತು. ಬಹಳ ಹಿಂದೆ ನಾವೆಲ್ಲ, ಹಿಂದಿನವರು ಗೊತ್ತಿಲ್ಲದೆ ಇರ್ಬೋದು ಮಕ್ಕಳಿಗೆ, ಮುಂದಿನವರಿಗೆಲ್ಲ ಗೊತ್ತಿದೆ. ಹಿಂದೆ ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ ನಮಗೆ ಪುಸ್ತಕಗಳು ಸಿಗ್ತಾ ಇರಲಿಲ್ಲ ಓದೋದಕ್ಕೆ. ಯಾಕೆ ಸಿಗ್ತಾ ಇರಲಿಲ್ಲ ಅಂದರೆ ಪುಸ್ತಕಗಳ ಪ್ರೊಡಕ್ಷನ್ ಅಷ್ಟು ಕಷ್ಟ ಇತ್ತು. ಆ ಮೊಳೆ ಜೋಡಿಸೋದು, ಪ್ರೂಫ್ ನೋಡೋದು, ಒಂದು ಪುಸ್ತಕವನ್ನು ಪ್ರಕಟ ಮಾಡುವಷ್ಟೊತ್ತಿಗೆ ಒಂದು ವರ್ಷ ಆಗ್ಬಿಡೋದು. ಅದು ಎಂಥ ಉತ್ಕೃಷ್ಟ ಕೃತಿಯಾದರೂ ಕೂಡ ಅದು ಮತ್ತೆ ಏನಾದರೂ ಮುಗಿದೋದ್ರೆ ಮತ್ತೆ ಅದು ಪುನರ್ಮುದ್ರಣಗೊಳ್ಬೇಕಾದ್ರೆ ಮತ್ತೆ ಇನ್ನೊಂದು ವರ್ಷ ಕಾಯಬೇಕು. ಯಾಕೆ ಅಂದರೆ ಹಾಗೆ ವ್ಯವಸ್ಥೆ ಆಗಿತ್ತು, ಮುದ್ರಣ ಮಾಧ್ಯಮ ಇಷ್ಟೊಂದು ಬೆಳೆದಿರಲಿಲ್ಲ. ಹಾಗಾಗಿ ನೀವು ಎಲ್ಲ ನೆನಪಿಸ್ಕೊಂಡಿರ್ಬೋದು, ಒಂದು ರ್ಯಾಪರ್ ಬಂದರೆ ಒಂದು ಕಾದಂಬರಿ ಆ ಸರ್ಕ್ಯುಲೇಟಿಂಗ್ ಲೈಬ್ರರಿ ಎಲ್ಲ ಅಂಟಿಸ್ಕೊಂಡು ಬರ್ತಿದ್ರು, ಮುಂದೆ ಇದು ಬರುತ್ತೆ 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 ಅಂತ. ಆವಾಗ ಮಹಿಳೆಯರು ಯಾವ ಪ್ರಮಾಣದಲ್ಲಿ ಪುಸ್ತಕಗಳನ್ನು, ಕಾದಂಬರಿಗಳನ್ನು ಕೊಂಡು ಓದ್ತಾ ಇದ್ರು ಅಂದರೆ, ಆ ಅಡುಗೆ ಮನೆಯಲ್ಲಿ ಒಗ್ಗರಣೆ ಹಾಕುವಾಗ ಈ ಒಂದು ಮಳಸ್ಬಿಟ್ಟು ಹೋದವರು, ಮತ್ತೆ ಅದು ಒಗ್ಗರಣೆ ಆದಮೇಲೆ ಮತ್ತೆ ಅದನ್ನು ತೆಗೆದು ಮುಂದುವರಿಸೋರು. ಈಗಿತ್ತು. ಆವಾಗ ಪುಸ್ತಕಗಳು ಸಿಗ್ತಾ ಇರಲಿಲ್ಲ, ಹಸ್ತ ಖಾಲಿ ಇತ್ತು, ಹಸ್ತಕ್ಕೆ ಪುಸ್ತಕಗಳ ಕೊರತೆ ಇತ್ತು. ಆದರೆ ಈಗ ಹಾಗಲ್ಲ, ಪುಸ್ತಕಗಳು ಬಹಳಷ್ಟು ಬರ್ತಾ ಇವೆ. ಒಂದು ವರ್ಷ ಅಲ್ಲ, ಒಂದು ತಿಂಗಳಿಗೂ ಅಲ್ಲ, ಒಂದು 3 ದಿವಸಕ್ಕೆ ಒಂದು ಪುಸ್ತಕ ಬರುವಂತಹ ಒಂದು ತಜ್ಞತೆ ಇದೆ. ನಮ್ಮಲ್ಲ, ವಿದೇಶದಿಂದಲೂ ಕೂಡ ಅಲ್ಲಿ ಬಿಡುಗಡೆಯಾದ ಒಂದೇ ಒಂದು ವಾರಕ್ಕೆ ನಮ್ಮ ಕನ್ನಡದಲ್ಲಿ ಬರುತ್ತೆ, ಕರ್ನಾಟಕದಲ್ಲಿ ಬರುತ್ತೆ, ಮೈಸೂರಿನಲ್ಲಿ ಬರುತ್ತೆ, ಬೆಂಗಳೂರಿನಲ್ಲಿ ಸಿಗುತ್ತೆ. ಪುಸ್ತಕಗಳ ಭಾಗ್ಯ ಈಗ ಇಷ್ಟೊಂದಿದೆ. ಆದರೆ ಆ ಪುಸ್ತಕಗಳನ್ನು ಹಿಡಿದುಕೊಳ್ಳೋದಕ್ಕೆ ಹಸ್ತದಲ್ಲಿ ಜಾಗ ಇಲ್ಲ. ನೋಡಿ, ಯಾವಾಗ ಹಸ್ತ ಖಾಲಿ ಇತ್ತು, ಪುಸ್ತಕ ಸಿಗ್ತಾ ಇರಲಿಲ್ಲ. ಈಗ ಪುಸ್ತಕಗಳು ಲಭ್ಯ ಇವೆ, ಆದರೆ ಹಸ್ತದಲ್ಲಿ ಜಾಗ ಇಲ್ಲ. ಯಾಕೆ ಜಾಗ ಇಲ್ಲ ಅಂದರೆ ನಮ್ಮ ಹಸ್ತವನ್ನು ನಮ್ಮ ಮೊಬೈಲ್ ಆವರಿಸ್ಕೊಂಡ್ಬಿಟ್ಟಿದೆ. ಹೀಗೆ ನಮ್ಮ ಮೊಬೈಲು ನಮ್ಮ ಹಸ್ತವನ್ನು ಅಷ್ಟೇ ಅಲ್ಲ, ನಮ್ಮ ಮಸ್ತಕವನ್ನು ಆವರಿಸ್ಕೊಂಡ್ಬಿಟ್ಟಿದೆ, ನಮ್ಮ ಮೈ ಮನಸ್ಸನ್ನೆಲ್ಲ, ನಮ್ಮ ನರನಾಡಿಯನ್ನೆಲ್ಲ ಆವರಿಸ್ಕೊಂಡಿದೆ. ಹಾಗಂತ ನಾವು ಏನು ಮಾಡಬೇಕು? ಆ ಹಸ್ತದಲ್ಲಿ ಆವರಿಸಿಕೊಂಡಿರುವ ಮೊಬೈಲನ್ನಂತೂ ನಾವು ಬಿಡ್ಸೋಕ್ಕೆ ಸಾಧ್ಯವಿಲ್ಲ. ಬಿಡ್ಸೋಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಸೋಲಬೇಕಾ? ಖಂಡಿತ ಸೋಲಕ್ಕಾಗೋದಿಲ್ಲ. ಮತ್ತೆ ನಮ್ಮ ಮನಸ್ಸಿನ ಆಳದಲ್ಲಿರುವಂಥ ಆ ಪುಸ್ತಕ ಪ್ರೀತಿಯನ್ನು ಯಾವ ಪ್ರಮಾಣದಲ್ಲಾದ್ರೂ ಹುಟ್ಟಾಕಲೇಬೇಕು. ಒಂದಲ್ಲ ಒಂದು ಕಾಲಕ್ಕೆ ಮತ್ತೆ ಈ ಮೊಬೈಲ್ ದೂರ ಸರಿಲೂಬಹುದು. ಆ ಸರಿದಾಗ ಆ ಸ್ಥಳಕ್ಕೆ ಮತ್ತೊಂದು ಜಾಗ ಬಂದು ಏನೋ ಬಂದು ಸೇರ್ಕೊಳ್ಳೋ ಬದಲು ನಾವು ಪುಸ್ತಕವನ್ನೇ ಕೊಡೋಣ ಅನ್ನುವ ಏಕೈಕ ಉದ್ದೇಶದಿಂದ ನಾವು ಹಮ್ಮಿಕೊಂಡಿದ್ದೆ Angaladalli Tingala Pustaka. ಈ ಒಂದು ಪುಸ್ತಕವನ್ನು ನಾವು ಪರಿಚಯಿಸುವುದರಿಂದ ಇಲ್ಲಿ ಮೂರು ಥರದ ಪರಿಣಾಮ. ಒಂದು, ಪುಸ್ತಕದ ಪರಿಚಯ ಆಗುತ್ತೆ ನಮ್ಮ ಶ್ರೋತೃಗಳಿಗೆ, ಪುಸ್ತಕದ ಲೇಖಕರ ಪರಿಚಯ ಆಗುತ್ತೆ, ಆನಂತರ ಅದು ಪುಸ್ತಕವನ್ನು ಪರಿಚಯಿಸ್ತಾರಲ್ಲ ಅವರ ಮನಸ್ಸು, ಅವರ ಧೋರಣೆ, ಅವರ ಪ್ರತಿಭೆ ಎಲ್ಲವೂ ಅನಾವರಣ ಆಗುತ್ತೆ. ಆ ಕಾರಣಕ್ಕಾಗಿ ನಮಗೆ ಬಹಳ ಪ್ರೀತಿಯನ್ನು ಕೊಟ್ಟಂತಹ ಈ ಕಾರ್ಯಕ್ರಮ. ಇನ್ನು ಮತ್ತೆ ಎರಡನೇ ಕಾರ್ಯಕ್ರಮ, ಈ ಪುಸ್ತಕವನ್ನು ಏಕೆ ಈ ತಿಂಗಳು ಆಯ್ಕೆ ಮಾಡಿಕೊಂಡ್ವಿ? ಇದು 2013ನೇ ಇಸವಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಪ್ರಕಟವಾದ ಪುಸ್ತಕ. ಅದಕ್ಕಿಂತ ಮುಂಚೆ ಇದು ಎರಡನೇ ಸರಿ ನನ್ನ ಕೈಗೆ ಬಂದಿದೆ. 2013 ವರ್ಷಗಳ ಹಿಂದೆ ಇದು ನನ್ನ ಕೈಗೆ ಬಂದಿತ್ತು ಹಸ್ತಪ್ರತಿಯ ರೂಪದಲ್ಲಿ. ಆಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಪುಂಡಲೀಕ ಹಾಲಂಬಿಯವರು, ಆಯ್ಕೆ ಸಮಿತಿಯಲ್ಲಿ ನಾನು ಕೂಡ ಒಬ್ಬ ಸದಸ್ಯನಾಗಿದ್ದೆ. ಅಲ್ಲಿಗೆ ಬಂತಿದ್ದು, ಇದನ್ನು ಪ್ರಕಟಿಸಬೇಕೋ ಬೇಡವೋ ಅಂತ. ಆವಾಗ ಒಂದು ಚರ್ಚೆ, ಈ ಭಾಮಿನಿ ಷಟ್ಪದಿಯಲ್ಲಿ ಕಾವ್ಯವನ್ನು ನಾವು ಪರಿಷತ್ತು ಈ ಕಾಲದಲ್ಲಿ ಪ್ರಕಟಿಸಬೇಕಾ? ಆಗ ನಾನು ಎತ್ತಿದ ಪ್ರಶ್ನೆ, ಹಾಗಾದರೆ ಈ ಪರಿಷತ್ತು ಪ್ರಕಟಿಸದೆ ಈ ಕೃತಿಯನ್ನು ಮತ್ತೆ ಯಾರು ಪ್ರಕಟಿಸಬೇಕು? ಆಗ ಒಪ್ಕೊಂಡ್ರು ಭಾಳ. ಅದಕ್ಕೆ ಆವಾಗ ನಾನು ಇದ್ರ ಬಗ್ಗೆ ಬಹಳ ಪ್ರೀತಿಯಿಂದ ಮಾತಾಡೋದಕ್ಕೆ ನಾವು ಓದಿರಲಿಲ್ಲ ಇದನ್ನು. Ilabharatam ಅನ್ನೋ ಒಂದೇ ಹೆಸರು ನನ್ನ ಸೆಳೆದಿದ್ದು. ಆದರೆ ಇವತ್ತು ಈ ನಮ್ಮ ಕಾರ್ಯಕ್ರಮದ ಈ ತಿಂಗಳು, ಇದು ಮಹಿಳಾ ದಿನಾಚರಣೆಯ ತಿಂಗಳೇ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಮತ್ತೊಂದು ಕಾರಣ ಇದೆ. ನಮ್ಮ ಮೇಡಮ್ ಹೇಳಿದ್ರು, ಒಂದು ಆಧುನಿಕತೆ. ಆಧುನಿಕತೆ ಹೇಗಿದೆ ಅಂದರೆ ಕೋರ್ಟ್ ಮಾರ್ಷಲ್ ಅನ್ನುವುದ ಆಧುನಿಕತೆಯನ್ನು ಈ ಕಾವ್ಯದಲ್ಲಿ ನಾವು ಕಾಣ್ತೇವೆ, ಕಂಡಿದ್ದೇವೆ ಅಂತ. ಮತ್ತೊಂದು ಅವರು ಹೇಳಬಹುದು ಅಂತ ಅಂದ್ಕೊಂಡಿದ್ದೆ, ಅವರು ಹೇಳಲಿಲ್ಲ, ಅದು ನನಗೆ ಉಳಿಸಿದ್ದಾರೆ. ಮತ್ತೊಂದು ಆಧುನಿಕತೆ ಈ ಕಾವ್ಯದಲ್ಲಿ ಹೇಗೆ ತುಂಬಿದೆ, ತನ್ನ ಅಸ್ತಿತ್ವವನ್ನು ಪ್ರಚುರಪಡಿಸ್ತಾ ಇದೆ, ನಮ್ಮನ್ನು ಸೆಳೀತಾ ಇದೆ ಅನ್ನೋದಕ್ಕೆ ಮಹಿಳೆಯರಿಗೆ ಆಸ್ತಿಯ ಹಕ್ಕು. ಇವತ್ತು ಆಸ್ತಿಯ ಹಕ್ಕಿನ ಬಗ್ಗೆ ಯಾರಿಗೂ ಹೇಳಬೇಕಾಗಿಲ್ಲ. ಆದರೆ ಈ ಕಾವ್ಯದಲ್ಲಿ ಅದು ಎಷ್ಟು ಪ್ರಬುದ್ಧವಾಗಿ, ಪರಿಣಾಮಕಾರಿಯಾಗಿ ಪ್ರಚುರಗೊಂಡಿದೆ, ಸ್ಥಾಪನೆಗೊಂಡಿದೆ, ಹಕ್ಕನ್ನು ಚಲಾಯಿಸುತ್ತೆ ಅನ್ನೋದಕ್ಕೆ ಇಲ್ಲಿ ನೋಡಿ, ತೃತೀಯ ಯಾನದಲ್ಲಿ ಒಂದು ಬರುತ್ತೆ. ತೃತೀಯ ಯಾನದಲ್ಲಿ ಮನು ಎಂಬ ರಾಜ ಇರ್ತಾನೆ. ಕಾವ್ಯವನ್ನು ಓದೋದಿಲ್ಲ, ಸಮಯ ಇಲ್ದಿರೋದ್ರಿಂದ ಅಷ್ಟು. ಮನು ಎಂಬ ರಾಜ ಇರ್ತಾನೆ. ಅವನು ತನ್ನ ಗಂಡು ಮಕ್ಕಳಿಗೆ ತನ್ನ ರಾಜ್ಯವನ್ನು ಹಂಚಿಬಿಡ್ತಾನೆ. ತನ್ನ ಗಂಡು ಮಕ್ಕಳು ತನ್ನ ರಾಜ್ಯ ಎಲ್ಲ ಹಂಚಿಬಿಟ್ಟು ತಾನು ನಿರಾಳ ಆಗ್ಬಿಡ್ತಾನೆ. ಆದರೆ ಇಳ ಎಂಬ ಮಗಳು ಇರ್ತಾಳೆ, ಆ ಮಗಳಿಗೆ ಅವನು ರಾಜ್ಯವನ್ನು ಕೊಡಲ್ಲ.
ಆವಾಗ ವಸಿಷ್ಠ ಬರ್ತಾರೆ. ವಸಿಷ್ಠ ಇದನ್ನು ಪ್ರಶ್ನೆಯನ್ನು ಎತ್ತಾರೆ, ನೋಡಯ್ಯ, ನೀನು ಗಂಡು ಮಕ್ಕಳಿಗೆ ಆ ರಾಜ್ಯವನ್ನು ಕೊಟ್ಟಲ್ಲ, ನಿನಗೆ ಇಳ ಅನ್ನುವ ಮಗಳು ಇದ್ದಾಳೆ ಅಂತ ಯಾಕೆ ಮರ್ತೆ ಅಂತ. ಆವಾಗ ಮತ್ತೆ ನಾವು ಎಲ್ಲ ಆಲೋಚನೆ ಮಾಡುವಾಗ ಹಂಗೆ ಬರ್ತಾನೆ. ಅದಕ್ಕೆ ಹೇಳ್ತಾನೆ, ಹೆಣ್ಣು ಗಂಡು ಅನ್ನುವುದಲ್ಲ, ಆತ್ಮಕ್ಕೆ ಹೆಣ್ಣೂ ಅಲ್ಲ ಗಂಡು ಅಲ್ಲ, ಆತ್ಮ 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 ಚೇತನ ಅದು ನೋಡು ಇಳೆಯಲ್ಲಿ ಅಂತ ಹೇಳ್ತಾನೆ. ಆ ಒಂದು ಪ್ರಶ್ನೆಯನ್ನು ಇಲ್ಲಿ ಬರುತ್ತೆ. ಅತ್ಯಂತ ನಾವು ಈಗ ಅಂತೀವಿ, ಆದರೆ ಅಲ್ಲಿ ತಂದಿದಾರಲ್ಲ ನಮ್ಮ ಕವಯಿತ್ರಿ. ಹಾಗೆ ಹೇಳ್ತಾರೆ, ಹೌದು ಒಪ್ಕೊಳ್ತಾನೆ ಮನು. ವಶಿಷ್ಠನ ಆಶಯವನ್ನು ಈಡೇರಿಸ್ತಾನೆ. ಇಳ ಎಂಬ ಮಗಳಿಗೆ ರಾಜ್ಯವನ್ನು ಕೊಡ್ತಾನೆ. ಯಾವ ರಾಜ್ಯ ಕೊಡ್ತಾನೆ ಅಂದರೆ ಪ್ರತಿಷ್ಠಾನ ಎಂಬ ರಾಜ್ಯವನ್ನು ಕೊಡ್ತಾನೆ. ಆ ಪ್ರತಿಷ್ಠಾನ ರಾಜ್ಯವನ್ನು ಅವಳು ಎಷ್ಟು ಬದ್ಧತೆಯಿಂದ ದಕ್ಷತೆಯಿಂದ ಆಳ್ತಾಳೆ ಅಂದರೆ ಎಲ್ಲರ ಮೆಚ್ಚುಗೆ ಕಾಣ್ತಾಳೆ. ಆಗ ಅಲ್ಲಿ ಒಂದು ಬರುತ್ತೆ, ಮತ್ತೆ ಒಂದು ಮಾತು ಬರುತ್ತೆ ಕಾವ್ಯದಲ್ಲಿ, ಹೆಣ್ಣಿನೊಳಗಡೆ ಗಂಡಿನಾತ್ಮವ ಬೆಳೆದ ಇಳೆ. ನೋಡಿ, ಹೆಣ್ಣಿನೊಳಗಡೆ ಗಂಡಿನಾತ್ಮವ ಬೆಳೆಸಿದ ಇಳೆ. ಯಾಕೆ ಅಂದರೆ ಇದು ಮುಖ್ಯ ಆಗುತ್ತೆ ಅಂದರೆ, ಹೆಣ್ಣಿನೊಳಗಡೆ ಗಂಡಿನಾತ್ಮವ ಬೆಳೆಸಿದ ಇಳೆ, ಇಳೆ ರಾಜ್ಯವನ್ನು ಆಳ್ಬೇಕಲ್ಲ ಅವಳು. ನಾನು ಬರೀ ಹೆಣ್ಣು ಅಂತ ಅಂದ್ಕೊಂಡ್ರೆ ಅವಳಿಗೆ ಆ ಶಕ್ತಿ ಸಾಲತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಹೆಣ್ಣಿನೊಳಗಡೆ ಗಂಡಿನ ಆತ್ಮವ, ನಾನು ದೈಹಿಕವಾಗಿ ಹೆಣ್ಣಾದರೂ ಕೂಡ ಗಂಡಿನ ಆತ್ಮ, ನಾನು ಗಂಡಿಗೆ ಏನು ಕಡಿಮೆ ಇಲ್ಲ ಅನ್ನೋ, ಇದು ಯಾರು ಬೇರೆಯವರು ಕೊಡಬೇಕಾಗಿಲ್ಲ. ಮಹಿಳೆಯರಿಗೆ ಬೇರೆಯವರು ಕೊಡಬೇಕು ಅಂದಾಗ ಅವರು ಫೇಲ್ಯೂರ್ ಆಗ್ತಾರೆ, ಅಸಫಲತೆ ಆಗ್ತಾರೆ. ತಮ್ಮಲ್ಲಿ ತಾವು ತುಂಬಿಕೊಂಡಾಗ ಮಾತ್ರ ತಮ್ಮ ಯಶಸ್ಸು ಸಿಗೋದಕ್ಕೆ ಸಾಧ್ಯ, ತಮ್ಮ ಆ ಮೆಟ್ಟಲನ್ನು ಮುಟ್ಟೋದಕ್ಕೆ ಸಾಧ್ಯ ಬರುತ್ತೆ. ಹೆಣ್ಣಿನೊಳಗಡೆ ಗಂಡಿನಾತ್ಮವ ಬೆಳೆಸಿದ ಇಳೆ, ತಾನು ಹೆಣ್ಣಾದರೂ ಕೂಡ ರಾಜ್ಯ ಆಳುವ ಸಲುವಾಗಿ ನಾನು ಗಂಡ ಆಗ್ತೀನಿ ಅನ್ನೋ ಒಂದು. ಮತ್ತೆ ಇನ್ನೊಂದು ಬರುತ್ತೆ ಅಲ್ಲೇ, ಗಂಡುಗಳು ಸ್ತ್ರೀ ಗುಣವ, ಗಂಡುಗಳು ಸ್ತ್ರೀ ಗುಣವ ಹೊಂದಲೆಂದನು ಪರಶಿವನು. ನೋಡಿ, ಹೆಣ್ಣು ಗಂಡಿನಾತ್ಮವನ್ನು ಪಡ್ಕೊಳ್ಬೇಕು, ಹಾಗೆ ಗಂಡು ಏನಾಗಬೇಕು? ಗಂಡುಗಳು ಸ್ತ್ರೀ ಗುಣವ ಹೊಂದಲೆಂದನು ಪರಶಿವ. ಗಂಡು ಗಂಡಾಗಿದ್ದರೆ ಸಾಲದಿಲ್ಲ, ಗಂಡಿನಲ್ಲಿ ಸ್ತ್ರೀತನವನ್ನು ಇರಬೇಕು, ಮಹಿಳಾತನವನ್ನು ಇರಬೇಕು, ತಾಯ್ತನ ಅನ್ನೋದನ್ನು ಬರಬೇಕು. ಅದು ಭಾಳ ಚೆನ್ನಾಗಿ ಹೇಳಿದ್ರು ತಾಯ್ತನವನ್ನು ಅಷ್ಟು. ಇದು ಇಲ್ಲಿ ಬರುವ ಒಂದು ಬಹಳ ಮುಖ್ಯ ನೋಡಿ. ಇದು ನಿಜವಾದ ಆಗಬೇಕಾಯ್ತು. ಗಂಡು ಹೆಣ್ಣುತನವನ್ನು ಪಡ್ಕೊಳ್ಬೇಕು, ಹೆಣ್ಣು ಗಂಡಿನ ದಾರ್ಷ್ಟ್ಯತೆಯನ್ನು ಪಡಬೇಕು. ಇದು ಈ ಹೊಂದಾಣಿಕೆಯಲ್ಲಿ ನಾವು ಮಾಡಿದ ಪ್ರತಿಯೊಂದು ಹೆಜ್ಜೆಯೂ ಕೂಡ ಪ್ರಬುದ್ಧವಾಗಿರುತ್ತೆ, ಫಲಶ್ರುತಿಯಾಗಿರುತ್ತೆ ಅನ್ನುವುದನ್ನು ಈ ಕಾವ್ಯ ಪುಟ ಪುಟಕ್ಕೂ ಒಂದು ಇದು ಮಾಡಿದೆ, ಅಂದರೆ ಸಾರ್ಥಕತೆಯನ್ನು ಕಂಡುಕೊಂಡಿದೆ. ಆ ಕಾರಣಕ್ಕೆ ನನಗೆ ಇಷ್ಟವಾಗಿ ಇವತ್ತು ಈ ಕೃತಿಯನ್ನು ಈ ಮಹಿಳಾ ದಿನಾಚರಣೆಯ ಈ ಸಂದರ್ಭಕ್ಕೆ ಇದು 100ಕ್ಕೆ 100 ಅನ್ನುವ ಅರ್ಥ, 100ಕ್ಕೆ 100 ಅಭಿನಂದನೆಯ ಅಂತ ಹಾಕೊಂಡಿದ್ದೀವಿ. ಹಾಗೆ ಮತ್ತೆ ಹೇಳಿದ್ರು ನಮ್ಮ ಮೇಡಮ್ ಹೇಳಿದ್ರು, ಫಲಶ್ರುತಿಯಲ್ಲಿ ನಾನು ಕಂಡಿದ್ದು ಒಂದು ಪದ್ಯ ಬರುತ್ತೆ, ಮೊದಲನೇ ಪದ್ಯ. ಇಷ್ಟೆಲ್ಲ ಈ ಮಹಿಳಾ ಹಕ್ಕುಗಳನ್ನು, ಈ ಸ್ತ್ರೀತನವನ್ನು, ಪುರುಷತನವನ್ನು ಎಲ್ಲವನ್ನು ಹೇಳುವಷ್ಟು ಸಮರ್ಥವಾಗಿರುವ ನಮ್ಮ ಕವಯಿತ್ರಿಗೆ ಒಂದು ಬರ್ತಾರೆ, ಬರದಳಿದನೀ ಕಾವ್ಯ ದೇವಿಯು, ನೋಡಿ, ಬರೆದಳಿದನೀ ಕಾವ್ಯದೇವಿಯು ಧರಣಿದೇವಿಯ ಕೈಯ ಹಿಡಿದಳು, ವರವನಿತ್ತಳು ತುಂಬು ಮನದಿ ಹರಸಿ. ನೋಡಿ, ಇದು ನಾನು ಬರದೆ ಅಂತ ಹೇಳೋದಿಲ್ಲ. ಬರದಳಿ ಕಾವ್ಯವನ್ನು ಕಾವ್ಯದೇವಿಯು ಯಾರ ಮೂಲಕ ಧರಣಿದೇವಿಯ ಕೈಯನ್ನು ಹಿಡಿಸಿ ಇವಳು ಕಾವ್ಯದೇವಿಯೇ ಬರೆಸಿದ್ಲು. ಇದು ಅವರ ಅಂದರೆ ವಿನಯೋನ್ನತಿ. ಅವರ ವಿನಯೋನ್ನತಿಯೇ ಅವರ ಈ Ilabharatam ದ ಒಂದು ಮಹೋನ್ನತಿಯಾಗಿ ಮೆರೆದಿದೆ, ಬೆಳೆದಿದೆ. ಆ ಕಾರಣಕ್ಕಾಗಿ ನಮ್ಮೆಲ್ಲರಿಗೂ ಈ ಕಾರ್ಯ, ಈ ಇವತ್ತಿನ ಈ ಕೃತಿಯ ಪರಿಚಯದ ಭಾಗ್ಯ ಲಭ್ಯವಾಗಿದೆ ಅಂತ ಹೇಳಿ, ಇದು ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೇನೆ. ನಿಮಗೂ ಕೂಡ ಹಾಗೆ ಅನಿಸಿದೆ. ಈ ಒಂದು ಅರ್ಥಪೂರ್ಣ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮ್ಮೆಲ್ಲರೂ, ಮತ್ತು ಇವತ್ತು ಒಂದನ್ನು ಹೇಳಬೇಕು, ನಮ್ಮಲ್ಲಿ ಒಂದು ನಮಗೆ ಗೊತ್ತಿಲ್ಲದ ಹಾಗೆ ಧರಣಿದೇವಿಯವರನ್ನ ಕರೆದಿದ್ದಕ್ಕೆ ಅರವಿಂದ ಮಾಲಗತ್ತಿಯವರು ಬಂದರು. ಇದು ಕೂಡ ನಮ್ಮ ಇವತ್ತಿನ ಕಾರ್ಯಕ್ರಮದ ಒಂದು ಹೆಚ್ಚುಗಾರಿಕೆ ಅಂತ ಹೇಳಿ, ಎಲ್ಲ ಇಂಥ ಹಿರಿಯರೆಲ್ಲರ ಬಂದಿದ್ದೀರಿ, ಅವರಿಗೆಲ್ಲರ ಸಮ್ಮುಖದಲ್ಲಿ ನಮ್ಮ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕಾಗಿ ಸರ್ವರಿಗೂ ಪ್ರಾಧಿಕಾರದ ಅಧ್ಯಕ್ಷನಾದ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.